ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನೀವು ಲಾಸ್ಟ್ ಒಂದು ವಿಡಿಯೋ ನೋಡಿರ್ತೀರಾ, ನಾನೇ ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ. ಏನಪ್ಪಾ ಅಂತಂದ್ರೆ ಮೈಸೂರು ಬೈಕ್ ಟ್ಯಾಕ್ಸಿ ಇನ್ಸಿಡೆಂಟ್ ಬಗ್ಗೆ. ಆ, ಮೈಸೂರಲ್ಲಿ ಆಟೋ ಡ್ರೈವರ್ಸು ಮತ್ತೆ ಬೈಕ್ ಟ್ಯಾಕ್ಸಿ ರೈಡರ್ಸು ಸೊ ಒಂದಷ್ಟು ಆ, ವಿಚಾರ ಲೈಕ್ ಕಾಂಟ್ರವರ್ಸಿ ಅಂತ ಹೇಳ್ಬೋದು. ಸೊ ನಡೆದಿದೆ. ಆ ಒಂದು ವಿಚಾರ ಬಗ್ಗೆ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯನ ಲಾಸ್ಟ್ ಒಂದು ವಿಡಿಯೋದಲ್ಲಿ ನನ್ನ ಅನಿಸಿಕೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ ಅದೇ ವಿಚಾರದ ಬಗ್ಗೆ ಒಂದು ಜಸ್ಟ್ ಮಾತಾಡ್ಬೇಕು ಅಂತ ಅನಿಸ್ತು. ಆ, ಏನಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ನಾನು ಒಂದಷ್ಟು ದಿನಗಳ ಕಾಲ ಬೈಕ್ ಟ್ಯಾಕ್ಸಿನ ಮಾಡಿದ್ದೀನಿ, ಬೈಕ್ ಟ್ಯಾಕ್ಸಿ ಪರನು ಸಪೋರ್ಟ್ ಮಾಡಿದ್ದೀನಿ. ಅದಾದ್ಮೇಲೆ ಯಾಕೋ ಸರಿಯಲ್ಲ ಅಂತ ಸುಮ್ಮನೆ ಆಗಿದ್ದೀನಿ, ಓಕೆನಾ? ಈಗ ನನ್ನ ಕಡೆಯಿಂದ ಏನಾಗುತ್ತೋ, ಯೂಟ್ಯೂಬಲ್ಲಿ ಏನು ಇನ್ಫಾರ್ಮೇಶನ್ ಕೊಡಬೇಕೋ ಅದನ್ನ ಕೊಡ್ತಾ ಇದ್ದೀನಿ. ಸೊ ಏನಂತಂದ್ರೆ ನಾನು ಒಂದಷ್ಟು ಬೈಕ್ ಟ್ಯಾಕ್ಸಿ ಗ್ರೂಪ್ಗಳಲ್ಲಿ ಇದ್ದೀನಿ. ಆ ಗ್ರೂಪ್ಗಳಲ್ಲಿ ಒಂದಷ್ಟು ಮೆಸೇಜಸ್ ಬರ್ತಾ ಇರ್ತವೆ, ಆ, ನಮ್ಮ ಕೈ ಈ ತರ ಸಪೋರ್ಟ್ ಸಿಗಲ್ಲ, ನಾವು ಈ ತರ ಲೈಕ್ ಹಂಗ್ ಒಂದಷ್ಟು ಬರ್ತಾ ಇರ್ತವೆ. ಸೊ ನಾನು ನೋಡ್ತಾ ಇರ್ತೀನಿ. ನನಗೆ ಒಂದು ಬೇಜಾರು ಏನಂತಂತಂದ್ರೆ, ಆ, ಮೈಸೂರಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಬೆಂಗಳೂರಲ್ಲಿ ಇರುವಂತಹ ರೈಡರ್ಸ್ಗೆ ಅಲ್ಲಿಗೆ ಕಂಪೇರ್ ಮಾಡ್ಕೊಂಡ್ರೆ ತರ್ಟಿ ಪರ್ಸೆಂಟ್ ಅಷ್ಟೇ ಅಲ್ಲಿರೋದು. ಬಟ್ ಆ ತರ್ಟಿ ಪರ್ಸೆಂಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಒಗ್ಗಟ್ಟಾಗಿ ನಿಂತ್ಕೊಂತಾರೆ, ಒಟ್ಟಿಗೆ ನಿಂತ್ಕೊಂತಾರೆ, ಏನೇ ಆಗ್ಲಿ ಕೂಡ ಜೊತೆಗೆ ನಿಲ್ತಾರೆ. ಬಟ್ ನಮ್ಮ ಬೆಂಗಳೂರಲ್ಲಿ ಆ ತರ ಅಲ್ಲ. ನಮ್ಮ ಬೆಂಗಳೂರಲ್ಲಿ ಹೆಂಗಂದ್ರೆ ಯಾರೋ ಒಬ್ಬ ಪ್ರಾಬ್ಲಮ್ ಆಗಿ ಯಾರೋ ಒಬ್ಬ ಏನೋ ವಿಚಾರಕ್ಕೆ ನಿಂತ್ಕೊಂಡು ಒಂದಷ್ಟು ಜನ ಫೇಸ್ ಮಾಡ್ತಾರೆ ಅಂತಂದ್ರೆ, ಏ ಅವ್ರು ನೋಡ್ಕೊಂತಾರೆ ಬಿಡು, ನನಗೇನು, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂತೀರ ಅನ್ನುವಂತಹ ಜನ ಮನಸ್ಥಿತಿ ಬೆಂಗಳೂರಲ್ಲಿರೋದು. ಆನೆಸ್ಟ್ ಆಗಿ ಹೇಳ್ಬೇಕು ಅಂತಂದ್ರೆ ನಾನು ಫಸ್ಟು ಬೈಕ್ ಟ್ಯಾಕ್ಸಿ ಪರ ಇದ್ದೆ. ಬೈಕ್ ಟ್ಯಾಕ್ಸಿ ಬರಲೇಬೇಕು, ಬೈಕ್ ಟ್ಯಾಕ್ಸಿ ಒಂದಷ್ಟು ಜನಕ್ಕೆ ಒಳ್ಳೇದಿದೆ, ಒಂದಷ್ಟು ಜನ ಲೈಕ್ ಸ್ಟೂಡೆಂಟ್ಸ್ ಆಗಿ ಅಥವಾ ಒಂದಷ್ಟು ಜನ ಕಷ್ಟಪಡೋರ್ಗೆ ಒಂದು ದಾರಿ ಅಂದ್ಬಿಟ್ಟು ಆ ಒಂದು ಬೈಕ್ ಟ್ಯಾಕ್ಸಿಗೆ ನಾನು ಸಪೋರ್ಟ್ ಆಗಿ ಖಂಡಿತವಾಗ್ಲೂ ನಿಂತಿದ್ದೆ. ಅದಕ್ಕೆ ಒಂದು ಅಸೋಸಿಯೇಷನ್ ಅಲ್ಲೂ ಸೇರಿದೆ, ಅಸೋಸಿಯೇಷನ್ ಪರ ನಿಂತೆ, ಅಸೋಸಿಯೇಷನ್ ಇಂದ ಎಕ್ಸಿಟು ಆದೆ. ಸೊ ನಿಮ್ಗೆಲ್ಲ ಗೊತ್ತಿರೋ ತರನೇ ನಾನೊಂದು ಅಸೋಸಿಯೇಷನ್ ಅಲ್ಲಿ ಇದ್ದೆ. ಸೊ ಆ ಒಂದು ಅಸೋಸಿಯೇಷನ್ ಅಲ್ಲಿ ನಾನು ಇದ್ದಾಗ ಆ, ನನಗೆ ಹೋದಂತಹ ಒಂದು ಲೈಕ್ ಒಂದು ಸ್ಥಾನಮಾನ ಕೊಟ್ಟಿದ್ರು. ನನ್ನ ಕೈಯಲ್ಲಿ ಆದಷ್ಟು ನನ್ನ ಕೈಯಲ್ಲಿ ಆದಷ್ಟು ನಾನು ಮಾಡಿದ್ದೀನಿ. ಬಟ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಅಂತೂ ಅಲ್ಲಿ ಹಾಕಿರ್ಲಿಲ್ಲ. Because of ಯಾರು ಸಪೋರ್ಟ್ ಬರ್ತಿರ್ಲಿಲ್ಲ. ಯಾರೂ ನಾವೇನೇ ಒಂದು ಮಾಡ್ತೀವಿ ಅಂತಂದ್ರೆ ನೂರ್ ಜನ ಸೇರ್ಬೇಕು ಅನ್ನೋ ಜಾಗದಲ್ಲಿ ಹತ್ತು ಜನ ಸೇರೋರು, ಐದ್ ಜನ ಸೇರೋ, ಹತ್ತು ಜನ ಸೇರೋ ಜಾಗದಲ್ಲಿ ಒಬ್ಬ ಇಬ್ಬ ಸೇರೋರು. ಅದೇನಾಗೋದು ಅಂತಂದ್ರೆ ನಮಗೇನೆ ಹೋಗ್ತಾ ಹೋಗ್ತಾ ಅದೊಂಥರ ಏ ಡಿಮೋಟಿವ್ ಆಗ್ಬಿಟ್ವಿ. ಏ ಇದರಿಂದ ಏನು ಆಗಲ್ಲ, ಯಾರು ಹುಡುಗರು ಬರಲ್ಲ, ಯಾರು ಇದಾಗಲ್ಲ ಅಂದ್ಬಿಟ್ಟು ನಾನು ಆ ಒಂದು ಅಸೋಸಿಯೇಷನ್ ಇಂದ ಬಂದ್ಬಿಟ್ಟೆ, ಆಚೆ ಬಂದೆ. ಸೊ ಈಗ ನಾನು ಪ್ರೆಸೆಂಟ್ಲಿ ಯಾವ ಅಸೋಸಿಯೇಷನ್ ಇಲ್ಲ. ಆದ್ರೆ ಕೂಡ ನಾನು ಬೈಕ್ ಟ್ಯಾಕ್ಸಿಗೆ ನನಗೆ ಡೈರೆಕ್ಟ್ಲಿ ನಾನು ಸಪೋರ್ಟ್ ಮಾಡಿಲ್ಲ ಅಂದ್ರೂ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ ನನಗ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಖಂಡಿತ ಸಪೋರ್ಟ್ನ ಮಾಡ್ತೀನಿ. ಬಟ್ ಈ ಕಡೆನೂ ಕರೆಕ್ಟಾಗಿ ಮಾತಾಡ್ಬೇಕು, ಆ ಕಡೆನೂ ಕರೆಕ್ಟ್ ಆಗ್ಬೇಕು. ಯಾವ ಕಡೆ ನ್ಯಾಯ ಇದ್ರೆ ಆ ಕಡೆ ಮಾತಾಡ್ತೀನಿ.
ಈಗ ಫಾರ್ ಎಕ್ಸಾಂಪಲ್ ಆ ಕಡೆಯಿಂದ ಬರೋದಾದ್ರೆ ಆಟೋ ಚಾಲಕರ ಅವರ ಅವರ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವು ಎಲ್ಲೋ ಬೋರ್ಡಲ್ಲಿ ನಾವು ಡ್ಯೂಟಿ ಮಾಡ್ತೀವಿ, ನಾವು ಒಂದಷ್ಟು ಟ್ಯಾಕ್ಸ್ನ ಕಟ್ತೀವಿ, ನಮ್ಗೆ ಅದೊಂದು ಲೈಕ್ ಒಂದಷ್ಟು ಪ್ರಶ್ನೆಗಳಿದ್ದಾವೆ. ಸೊ ಅದರಲ್ಲಿ ಒಂದಷ್ಟು ನಾನು ಸರಿ ಅಂತಾನೆ ಅಂತೀನಿ. ನಮ್ಮಲ್ಲಿ ಕೂಡ ನಾನು ಇಷ್ಟೇ ಹೇಳೋದು, bike taxi rules and regulations ನ ಬರಬೇಕು, ಎಲ್ಲೋ ಬೋರ್ಡ್ ಅಂತಾನೂ ಬರಬೇಕು, ಯೂನಿಫಾರ್ಮ್ ಅಂತ ಬರಬೇಕು, ಓನ್ಲಿ ಕೆ ಎ ಗಾಡಿ ಕನ್ನಡಿಗರು ಮಾತ್ರ ಡ್ಯೂಟಿ ಮಾಡ್ಬೇಕು ಅಂತಾನೆ ಬರಬೇಕು. ಇದಕ್ಕೆಲ್ಲ ನಾನು ಒಪ್ಕೊಂತೀನಿ. But end of the day ಇಲ್ಲಿ ಏನೇ ಬರಲಿ, ಕೋರ್ಟಿಂದ ಒಂದು ಡಿಸಿಷನ್ ಅಥವಾ ಗೌರ್ಮೆಂಟಿಂದ ಒಂದು ಡಿಸಿಷನ್ ಏನ್ ಬರುತ್ತೆ ಅದಕ್ಕೆ ಎಲ್ಲರೂ ಬದ್ಧವಾಗಿರಬೇಕು. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕು. ಆದ್ರೆ ಇಲ್ಲಿ ಬೈಕ್ ಟ್ಯಾಕ್ಸಿ ಬೇಕು ಅಂತ ಹೇಳೋ, ಈಗ ನನ್ನ ವಿಡಿಯೋ ನೋಡುವಂತಹ ಪ್ರತಿ ಒಬ್ರು ನನಗೊತ್ತಿರೋ ಪ್ರಕಾರ ಬೈಕ್ ಟ್ಯಾಕ್ಸಿ ಬೇಕು ಅಂತ ಕಮೆಂಟ್ ಮಾಡ್ತೀರಾ, ಬೈಕ್ ಟ್ಯಾಕ್ಸಿಯಿಂದ ನಾವು ಹೊಟ್ಟೆ ತುಂಬಿಸ್ಕೊಂತೀವಿ ಅಂತ ಕಮೆಂಟ್ ಮಾಡ್ತೀರಾ, ಬೈಕ್ ಟ್ಯಾಕ್ಸಿಯಿಂದ ನಮ್ ಜೀವನ ನಡೀತಿದೆ ಅಂತ ಹೇಳ್ತೀರಾ. ಬಟ್ ಆದ್ರೆ ಏನಾದ್ರೂ ಒಂದು ಯಾವ್ದೋ ಒಂದು ಅಸೋಸಿಯೇಷನ್ ಅಥವಾ ಯಾವ್ದೋ ಒಂದು ಆ, ಇದು ಮಾಡೋಣ ಅಂತಂದಾಗ ಯಾರೂ ಬರಲ್ಲ. ಬರೀ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಕಮೆಂಟ್ಸ್ ಹಾಕ್ತಿರೋ ಹೊರತು, ಬರೀ ಇಲ್ಲಿ ಗ್ರೂಪ್ಗಳಲ್ಲಿ ಮೆಸೇಜ್ಗಳಾಗ್ತಿರೋ ಹೊರತು ಡೈರೆಕ್ಟಾಗಿ ಯಾರೂ ಬರಲ್ಲ. ಇದು ನನ್ನ ಒಂದು, ನಾನು ಅಸೋಸಿಯೇಷನ್ ಅಲ್ಲಿ ಇದ್ದಾಗ ನನಗಾದಂತಹ ನೋವು. ನಾವು ಇದನ್ನ ಉಳಿಸ್ಬೇಕು, ಇದೆಷ್ಟೋ ಜನಕ್ಕೆ ಒಳ್ಳೇದಾಗುತ್ತೆ. ಇವಾಗಿನ ಜನಕ್ಕೆ ಒಳ್ಳೇದಾಗಿಲ್ಲ ಅಂದ್ರೂ ಮುಂದಿನ ಪೀಳಿಗೆ, ಮುಂದಿನ ಒಂದಷ್ಟು ಜನ ಏನಿರ್ತಾರೆ, ಯಾಕಂದ್ರೆ ಇಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಇಲ್ಲಿ ಕೆಲಸ ಸಿಗ್ಬೇಕು ಬೆಂಗಳೂರಲ್ಲಿ ಅಂದ್ರೆ ತುಂಬಾ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಕೆಲ್ಸಗಳು ಸಿಗ್ಬೇಕು ಅಂದ್ರೆ. ಸೊ ಡೆಲಿವರಿ ಜಾಬ್ ಅದು ಇದು ಮಾಡ್ಕೋಬೇಕು, ಅದ್ರ ಜೊತೆಗೆ ಇದು ಒಂದು ದಾರಿ, ಇದೊಂದು ಆಪ್ಷನ್ ಅಂದ್ಬಿಟ್ಟು ಇದು ಒಂದಷ್ಟು ಜನಕ್ಕೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಇದರಿಂದ ಒಂದಷ್ಟು ಜನಕ್ಕೆ ದುಡ್ಕೋಬಹುದು ಅನ್ನೋದಕ್ಕೋಸ್ಕರ ಇದಕ್ಕೆ ನಾವು ಸಪೋರ್ಟ್ ನ ಮಾಡಿದ್ವಿ. ಹಂಗಂದ್ಬಿಟ್ಟು ನಾವು ಅವ್ರ ವಿರೋಧನೂ ಅಲ್ಲ, ಆಟೋದವ್ರ ವಿರೋಧನೂ ಅಲ್ಲ, ಖಂಡಿತವಾಗ್ಲೂ ಅಲ್ಲ. ನನ್ನ ನನ್ನ ನನಗೆ ಅವರಲ್ಲಿನೂ ಸ್ನೇ ಫ್ರೆಂಡ್ಸ್ ಇದ್ದಾರೆ, ಅವರಲ್ಲಿನೂ ನನಗೆ ಗೊತ್ತಿರೋರು ಇದ್ದಾರೆ, ನನಗೆ ಈ ಕಡೆನೂ ಇದ್ದಾರೆ. But end of the day clear ಆಗ್ಬೇಕಷ್ಟೆ. ಅಂದ್ರೆ ಒಂದು ಈ ಕಡೆಯಿಂದ ಇವ್ರು ಕೆಲಸ ಮಾಡಿದ್ರೆ ಇವ್ರು ಪ್ರಶ್ನೆ ಮಾಡಬಾರ್ದು, ಇವ್ರಿಗೂ ಸ್ವತಂತ್ರವಾಗಿ ರೈಡರ್ಸ್, ಬೈಕ್ ಟ್ಯಾಕ್ಸಿ ರೈಡರ್ಸ್ ಕೆಲಸ ಮಾಡ್ಬೇಕು, ಆ ತರ ಒಂದು ಇದು ಬರ್ಬೇಕು. ಇಲ್ಲ ಅಂತಂದ್ರೆ ಆ ಮಾಡ್ಲೇಬೇಡಿ ಅಂತ ಒಂದು ಇದು ಬರ್ಬೇಕು, ಅಂದ್ರೆ ಏನೋ ಒಂದು ಬರ್ಬೇಕು, ಅಲ್ಲಿವರೆಗೂ ನಾವು ಕಾಯ್ಬೇಕು. ಬಟ್ ನಾನಿಲ್ಲಿ ಮಾತಾಡಕ್ ಹೊರಟಿರೋ ಪಾಯಿಂಟ್ ಏನಂತಂದ್ರೆ, ಮೈಸೂರಲ್ಲಿ ಅಷ್ಟು ಜನ ಏನೇ ಆದ್ರೂ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಏನೇ ಆದ್ರೂ ಒಗ್ಗಟ್ಟಾಗಿ ನಿಂತು, ಅದ್ ಏನೇ ಸರಿ ತಪ್ಪು ಇದ್ರು ಒಗ್ಗಟ್ಟಾಗಿ ನಿಂತು ಅದನ್ನ ಬಗೆಹರಿಸ್ಕೊಂತಾರೆ. ಆದ್ರೆ ಆ ಒಂದು ಒಗ್ಗಟ್ಟು ಇಲ್ಲಿ ಬರಲ್ಲ. ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಒಂದು ಮನೆ ಮೂರ್ ಬಾಗ್ಲು ಆರ್ ಕಿಟಕಿ. ಅರ್ಥ ಮಾಡ್ಕೊಳ್ಳಿ ಇದನ್ನ ಏನಂತ ಅಂತಿದ್ದೀನಿ ನಾನು, ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ. ಇಲ್ಲಿ ಅವ್ರದೇ ಅವ್ರದೇ ಆದಂತಹ ಅವರೇ ಅವರ ಹೆಸರುಗಳು ಮಾಡ್ಕೊಬೇಕು ಅನ್ನೋದೇ ಅವ್ರವ್ರಿಗಿದೆ ಹೊರತು, ಓಕೆನಾ? ಒಪ್ಪನ್ಲಿ ಹೇಳ್ತೀನಿ, ಕೆಲವರು ಅವ್ರವ್ರದ್ದು ಅವ್ರವ್ರ ಹೆಸರು ಮಾಡ್ಕೊಬೇಕು ಅನ್ನೋದು ಹೊರ್ತು ಬಿಟ್ರೆ ಇಲ್ಲಿ ಒಗ್ಗಟ್ಟಾಗಿ ಇರೋಣ, ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಒಗ್ಗಟ್ಟಾಗಿ ನಿಂತು ಇದನ್ನ ಉಳ್ಸೋಣ ಅನ್ನೋದು ಯಾರಿಗೂ ಇಲ್ಲ. ಸೊ what ever, ನಾನು ಒಂದಷ್ಟು ದಿನಗಳ ಕಾಲ ಇದ್ರ ಹಿಂದೆ ಇದ್ರ ಇದ್ರ ಪರ ಇದ್ದೆ, ಈಗಲೂ ಇದ್ದೀನಿ, ಪರ ವಿರೋಧ ಅಂತ ಇಲ್ಲ. ಬಟ್ ಒಟ್ನಲ್ಲಿ ಯಾವುದೋ ಒಂದು ನ್ಯಾಯ ಸಿಗ್ಬೇಕಷ್ಟೆ. ಸೊ ಇದ್ರ ಬಗ್ಗೆ ಜಾಸ್ತಿ ನಾವು ಮಾತಾಡೋದಕ್ಕೂ ಆಗಲ್ಲ, ಹೆಚ್ಚಿನ ಇದೇನಿಲ್ಲ. ಬಟ್ ನನಗೆ ಒಂದು ಅಷ್ಟು ನನಗೆ ಬೇಜಾರೇನಂತಂದ್ರೆ, ಬರ್ತೀರಾ ಕಮೆಂಟ್ ಬಾಕ್ಸಲ್ಲಿ ಕೇಳ್ತೀರಾ, ಒಂದಷ್ಟು ಇದು ಮಾಡ್ತೀರಾ, ನಮ್ಗೆ ಇದು ಜೀವನ, ನಮ್ ಜೀವನ ನಡೀತಿದೆ ಇದರಿಂದ, ನಾವು ಇಲ್ಲ ಅಂದ್ರೆ ಜೀವನನೇ ಇಲ್ಲ, ಇದೇ ನಮ್ಗೆ ಹಂಗೆ ಹಿಂಗೆ ಅಂತ ಕಮೆಂಟ್ಸ್ ಹಾಕ್ತೀರಾ. ಏನೋ ಒಂದು ಹೋರಾಟ ಅಂತ ಅಂದಾಗ್ಲೋ ಇಲ್ಲ ಏನಾದ್ರೂ ಒಂದು ತಿಲ್ ಇದ್ರ ಬಗ್ಗೆ ತಿಳ್ಸೋಣ ಅಂತ ಅಂತ ಯಾರಾದ್ರೂ ಕರೆದ್ರೆ ಯಾರೂ ಬರಲ್ಲ. ನಾನು ಈ ವಿಡಿಯೋ ಮುಖಾಂತರವಾಗಿ ನಾನು ಇಷ್ಟೇ ಹೇಳೋದು, ನೋಡಿ, ಇದರಿಂದ ಎಷ್ಟೋ ಜನಕ್ಕೆ ಒಳ್ಳೇದಾಗ್ತಿದೆ ಅನ್ನೋದು ನನಗೂ ಗೊತ್ತು. ಸೊ ಇದನ್ನ ನೀವು ಉಳಿಸ್ಕೋಬೇಕು, ಇದನ್ನ ನೀವು ಇದೇನೋ ಮಾಡ್ಬೇಕು ಅಂತಂದ್ರೆ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಹೊರತು ಬೇರೆ ಬೇರೆ ಮೂರ್ ಬಾಗ್ಲು ಆರ್ ಕಿಟಕಿ ಅಂದ್ರೆ ಖಂಡಿತವಾಗ್ಲೂ ಇಲ್ಲಿ ಏನೂ ಮಾಡಕ್ ನಮ್ಗಾಗಲ್ಲ. ಇದನ್ನ ಪ್ರತಿಯೊಬ್ರು ತಲೆಯಲ್ಲಿ ಇಟ್ಕೊಳ್ಳಿ. ಅಂಡ್ ನನ್ನ ಕ್ಲಿಯರ್ ಆಗಿ ಹೇಳ್ತೀನಿ ನೋಡಿ, ಆಟೋದವ್ರಿಗೂ ಅಷ್ಟೇನೆ, ಇಲ್ಲಿ ನಾವು ತೊಂದರೆ ಮಾಡಬಾರ್ದು. ಅವ್ರಿಗೆ ಅವ್ರ ಅವ್ರೇನ್ ಕೇಳ್ತಿರೋದು, ಅವ್ರೇನು ಒಂದಷ್ಟು ಜನ ಹೇಳ್ತಿರೋದು ಮಾಡಬೇಡಿ ಅಂತ ಏನು ಹೇಳ್ತಿಲ್ಲ. ಮಾಡಿದ್ರು ಕೂಡ ಎಲ್ಲೋ ಬೋರ್ಡು, ಯೂನಿಫಾರ್ಮು, ಇಷ್ಟು ಕಿಲೋಮೀಟರ್ಗೆ ಇಷ್ಟು ಅಂತ ಅಮೌಂಟ್ ಫಿಕ್ಸ್ ಮಾಡಲಿ, ಕರ್ನಾಟಕ ಗಾಡಿಗಳು ಮಾತ್ರ ಓಡಾಡ್ಲಿ ಅನ್ನೋದು ಒಂದಷ್ಟು ಜನದ ವಾದ ಇದೆ ಅಲ್ವಾ, ಅದನ್ನ ನಾವು ಎಕ್ಸೆಪ್ಟ್ ಮಾಡ್ಕೋಬೇಕು. ಅವ್ರು ಹೇಳ್ತಿರೋದು ಕರೆಕ್ಟ್. ಇಲ್ಲಿ ಇಷ್ಟಾಂಚರವಾಗಿ ಕಂಪ್ನಿಗಳ ಒಂದು ಇಷ್ಟಾಂಚರವಾಗಿ ಅವ್ರಿಗೆ ಹೆಂಗ್ ಅನಿಸ್ತದ ಹಂಗ್ ಮಾಡಿಸ್ತಾ ಹೊಡ್ಕೊ ಮಾಡಕ್ಕಾಗಲ್ಲ. ಹೌದು, ಇಲ್ಲಿ ನಾವು ಅರ್ನಿಂಗ್ ಮಾಡ್ಕೊಂತಿದ್ವಿ, ಹೌದು, ಮಾಡ್ಕೊಂತಿಲ್ಲ ಅಂತ ನಾವು ಹೇಳ್ತಿಲ್ಲ. ಆದ್ರೆ ಕೂಡ ಇದಕ್ಕೆ ನನ್ನ ಪ್ರಕಾರ, ನನ್ನ ಅನಿಸಿಕೆ, ಅದಕ್ಕೆ ಆದಂತಹ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಂದ್ರೆ ಇದು ನಮಗೆ ಒಳ್ಳೇದು. ಏನಕ್ಕಂತಂದ್ರೆ ಈಗ ಕಂಪ್ನಿಗಳು ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕು. ಕಂಪ್ನಿಗಳು ಎಷ್ಟು ರೇಟ್ ಕೊಡ್ತಾರೆ ಅಥವಾ ಎಷ್ಟು ಯಾವ ರೀತಿ ಇನ್ಸೆಂಟಿವ್ಸ್ ಕೊಡ್ತಾರೆ, ಅದು ಕಂಪ್ನಿಯವರು ಹೇಳ್ದ ರೀತಿ ನಾವು ನಡ್ಕೊಬೇಕಾಗುತ್ತೆ. ಸೊ ಅದೇ ಗೌರ್ಮೆಂಟ್ ಕಡೆಯಿಂದ ಒಂದು ಅಫಿಷಿಯಲಿ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಂದ್ರೆ, ಯೂನಿಫಾರ್ಮ್ ಆಗಿರ್ಬೋದು, ಎಲ್ಲೋ ಬೋರ್ಡ್ ಆಗಿರ್ಬೋದು, ಅಥವಾ ಇಷ್ಟು ರೇಟ್ ಅಂತ ಫಿಕ್ಸ್ ಮಾಡೋದಾಗಿರ್ಬೋದು, ಲೈಕ್ ಈ ತರ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಂದ್ರೆ ಈ ಕಡೆ ನೀವು ಈ ಕಡೆ ರೈಡರ್ಸ್ಗೂ ಒಳ್ಳೇದಾಗುತ್ತೆ. ಅಂಡ್ ಈ ಕಡೆ ಇವ್ರಿಗೂ ಯಾವುದೇ ರೀತಿ ನನಗೊತ್ತರ ಪ್ರಕಾರ ಪ್ರಾಬ್ಲಮ್ಸ್ ಇರಲ್ಲ. ಸೊ ಅವಾಗ so end of the day ನಾನು ಅದನ್ನೇ ಹೇಳೋದು, ಇಲ್ಲಿ ಕೋರ್ಟ್ ಒಂದು ಡಿಸಿಷನ್ ಕೊಡುತ್ತೆ ಅಥವಾ ನಮ್ಮ ಸರ್ಕಾರ ಒಂದು ಡಿಸಿಷನ್ ಬರುತ್ತೆ, ಅಲ್ಲಿವರೆಗೂ ಈ ಕಡೆಯವರು ಕಾಯ್ಬೇಕಾಗುತ್ತೆ, ಈ ಕಡೆಯವರು ಕಾಯ್ಬೇಕಾಗುತ್ತೆ. ಅದನ್ನ ಬಿಟ್ಟು ಈ ರೀತಿ ಗೊಂದಲಗಳನ್ನ ಮಾಡಕ್ ಹೋಗ್ಬೇಡಿ ಅನ್ನೋದು ಇವ್ರ ಕಡೆಯಿಂದ ನಂದೊಂದು ರಿಕ್ವೆಸ್ಟ್. ಅದಾದ್ಮೇಲೆ ಸೊ ನಾನ್ ಕೊನೆಯದಾಗ ಈ ಒಂದೇ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ನೋಡಿ, ಇಲ್ಲಿ ಒಗ್ಗಟ್ಟಾಗಿದ್ರೆ ಮಾತ್ರ ಏನೇ ಮಾಡೋಕ್ಕಾಗುತ್ತೆ. ಇಲ್ಲಿ ಸುಮ್ಮನೆ ಕಮೆಂಟ್ ಬಾಕ್ಸ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಬಂದು, ವಾಟ್ಸಪ್ಗಳಲ್ಲಿ ಬಂದು ಇಲ್ಲಿ ನೀವು ಬಾಯ್ ಹೊಡ್ಕೊಳ್ಳೋದ್ರಿಂದ ನಿಮ್ಗೆ ಏನೂ ಸಿಗಲ್ಲ ಅನ್ನೋದು ಇದು ನನ್ನ ಒಂದು ಪ್ರಶ್ನೆ. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಒಂದಷ್ಟು ಜನ ಈ ಕಡೆ ಆ ಬಾಯ್ ಬಾಯ್ ಬಡ್ಕೊಳಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಬಾಯ್ ಬಾಯ್ ಬಡ್ಕೊಂತಾರೆ, ಒಂದಷ್ಟು ಜನ ಬಂದ್ಬಿಟ್ಟು ಈ ಕಡೆ ವಾಟ್ಸಪ್ ಅಲ್ಲಿ ಬಾಯ್ ಬಾಯ್ ಬಡ್ಕೊಂತಾರೆ. ಈ ತರ ಆಗ್ಬಿಟ್ಟೈತೆ. ಸೊ ದಯವಿಟ್ಟು ಇಲ್ಲಿ ಏನೇ ಆಗ್ಬೇಕು ಅಥವಾ ನಿಮ್ಗೇನೇ ನಿಮ್ ಕಷ್ಟಗಳಿದೆ ಅಂತಂದ್ರೆ ದಯವಿಟ್ಟು ಮುಂದೆ ಬಂದು ಮುಂದೆ ಬಂದು ಮಾತಾಡಿ, ಮುಂದೆ ಬಂದು ನಾನು ಹೇಳೋದಿಷ್ಟೇ, ನಿಮ್ಮ ನೋವು ನಿಮ್ಮ ಕಷ್ಟ ನಿಮ್ಗೇನಾಗ್ತಿದೆ ಸೋಷಿಯಲ್ ಮೀಡಿಯಾ ಮುಖಾಂತರ ವಿಡಿಯೋ ಮಾಡಾಕಿ, ಅಥವಾ ಬಂದು ಒಂದಷ್ಟು ಜನ ಏನಿಲ್ಲಿ ಆ, ಹೋರಾಟ ಮಾಡ್ತಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡಿ. ಸೊ ಅವ್ರೇನೋ ಮಾಡ್ತಿದ್ದಾರೆ ಅಂದ್ಬಿಟ್ಟು ಬಿಡು ನಾವು ತೆಪ್ಪಗೆ ನಾವು ಇದ್ಬಿಡೋಣ ಅನ್ನೋದು ಮನಸ್ಥಿತಿಗಳನ್ನ ದಯವಿಟ್ಟು ತೆಗ್ದಾಕ್ಬಿಡಿ, ಓಕೆನಾ? ಸೊ ಇಷ್ಟೇ ನಾನು ಕೇಳ್ಕೊಳ್ಳೋದು. ಈ ವಿಡಿಯೋ ಮುಖಾಂತರವಾಗಿ ನಾನು ಹೇಳೋದೇನಪ್ಪ ಅಂತಂದ್ರೆ, ದಯವಿಟ್ಟು ಆ, ಯಾರೇ ಆಗ್ಲಿ ಒಂದು ಒಗ್ಗಟ್ಟಾಗಿರಿ, ಒಗ್ಗಟ್ಟಾಗಿದ್ರೆ ಮಾತ್ರ ಬಲ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂದ್ರೆ, ಈ ಕಡೆ ಆಗ್ಲಿ ಆ ಕಡೆ ಆಗ್ಲಿ ಏನೇ ಆಗ್ಲಿ ಒಂದೇ ಒಂದು ನನ್ನ ಅನಿಸಿಕೆ, ಈ ಕಡೆನೂ ತೊಂದರೆ ಆಗ್ಬಾರ್ದು, ಈ ಕಡೆನೂ ತೊಂದರೆ ಆಗ್ಬಾರ್ದು. ಒಂದು ಪರ್ಟಿಕ್ಯುಲರ್ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಅದು ಒಳ್ಳೇದೇ. ಇಲ್ಲ ಅಂತಂದ್ರೆ ದ- ಇದಕ್ಕೆ ನಾವು ಕೂಡ ಯಾವುದೇ ರೀತಿ ಇದಕ್ಕೆ ಸಪೋರ್ಟ್ ಮಾಡಲ್ಲ, ಇದ್ರ ಬಗ್ಗೆ ನಾವು ಜಾಸ್ತಿ ಚರ್ಚೆನೂ ಮಾಡಲ್ಲ. ಸೊ ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ದಯವಿಟ್ಟು ನಾನು ಕೇಳೋದೇನಪ್ಪ ಅಂತಂದ್ರೆ, ನೀವು ನಿಮಗೆ ಬೇಕಾಗಿದೆ, ನಿಮಗೆ ಇದರಿಂದ ಒಂದಷ್ಟು ಯೂಸ್ ಆಗ್ತಿದೆ ಅಂತಂದ್ರೆ ಮುಂದೆ ಬಂದು ಮಾತಾಡಿ, ಮುಂದೆ ಬಂದು ಹೋರಾಡಿ ಹೊರತು ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ನಮ್ಮ ವಿಡಿಯೋಗಳ ಕೆಳಗಡೆ ಹಾಕೋದೋ ಇಲ್ಲ ಇನ್ನೊಂದು ಹಾಕೋದೋ ಏನೋ ಹಾಕಿದ್ರೆ ಏನೂ ಬರಲ್ಲ ಅನ್ನೋ ಅನ್ನೋದು ನನ್ನ ಒಂದು ಅನಿಸಿಕೆ. ನಾನ್ ಮಾತಾಡಿರೋದು ಕೂಡ ಏನಾದ್ರು ಸರಿ ಇದೆಯಾ ತಪ್ಪಿದೆಯಾ, ನಾನು ಮಾತಾಡೋದ್ರ ಮಾತಾಡಿರೋದ್ರಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಹೇಳಿ, ನಾನು ತಿದ್ಕೊಂತೀನಿ. ಅಂಡ್ ನಿಮ್ಮ ಅನಿಸಿಕೆ ಏನು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಸೊ ಇದು ಇನ್ಫಾರ್ಮೇಶನ್ ಎಲ್ಲರಿಗೂ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹುಷಾರಾಗಿ ಡ್ಯೂಟಿ ಮಾಡಿ. Bye friends.